ಅಲ್ಲಕ್ಕ, ಇದು ದಪ್ಪ ಮೆಣಸಿನ್ಕಾಯಿ ತರುವ ಅಥವಾ ಸಣ್ಣ ಮೆಣಸಿನ್ಕಾಯಿ ತರುವ? ಇದು ಜವಾರಿ ಮೆಣಸಿನ್ಕಾಯಿ ತರುವ, ಮಸ್ತ್ ಐತಿ. ಏನ ಭಾಳ ಚಲೋ ಅಕ್ಕ ಮೆಣಸಿನ್ಕಾಯಿ. ಏನು ಹಚ್ಚಿಬಿಟ್ಟು ಔಷಧ ಹೊಡೆದ್ರೆ ಏನು ಗಿಡ ತುಂಬ ನೂರು ಕಾಯಿ ಅಕ್ಕ ನೋಡುವ, ಹಂಗಾಕತಿ. ಅಂದ್ರೆ ನೂರು ಕಾಯಿ ಅಂದ್ರೆ ನೂರು ಕಾಯಿ ಅಲ್ಲ, ಬಾಯಲ್ಲಿ ಹೇಳಿನ ಮತ್ತೆ ಹಂಗೆ ತಿಳ್ಕೊಬೇಡ. ಏನಿಲ್ಲ ಅಂದ್ರೆ ಒಂದು ಗಿಡದಾಗ ಒಂದು ಐವತ್ತು ಅರವತ್ತು ಕಾಯಿ ಸಿಗ್ತಾವೆ. ಹೌದೇನಕ್ಕ? ಹ್ಞೂ ಹ್ಞೂ. ಈಗ ಈ ತರುವನ ನಾವು ಈ ಟ್ರೈನಾಗ ಎತ್ಕೊಂಡು ಹೋಗೋದು ಅಥವಾ ಬುಟ್ಟ್ಯಾಗ ಇಟ್ಕೊಂಡು ಎತ್ಕೊಂಡು ಹೋಗೋದು? ಗಂಡಸರ ಗಾಡ್ಯಾಗ ಇಟ್ಕೋತಾರ, ನಾವು ಹೊತ್ತೊತ್ತು ಇದನ್ನ ಮಾಡೋಣ. ಬುಟ್ಟ್ಯಾಗ ನೀ ನಾನು ಬ್ಯಾಡ ಅಂದ್ರೆ ನಮ್ಮ ಮಾವಾರ ಟ್ರೈನ ಇರ್ತಾವೆ, ಟ್ರೈನ ಹಂಗೆ ಎತ್ತಿ ಎತ್ತಿ ಕೊಡಂದ್ರೆ ಇಬ್ಬರು ಸಾಕು, ನೀವಿಬ್ರು ಅಲ್ಲಿ ಗಿಡದಾಗ ಇದು ಹೊಲದಾಗ ತರು ಹಚ್ಚಾಕ ಮಂದಿ ಬೇಕಾರೆ ಕರ್ಕೊಂಡು ಹೋಗೋಣ ಅಂತಂದ್ರೆ ಅಲ್ಲೆಲ್ಲ ಕೆಸರು ಬೆಳೆ ಇರ್ತೈತಿ, ನೀರು ಹೊಡೆದಿರ್ತಾರ, ಬ್ಯಾಗಡಿನೂ ಹಾಕಿರ್ತಾರಲ್ಲ, ಅದ್ರ ಅದ್ರಾಗ ಹಚ್ಬೇಕು ಇವನ್ನ ಮೆಣಸಿನ ತರುವ. ಅದಕ್ಕಾಗಿ ಈಗ ಇವನಿಷ್ಟ ಏನು ಅಮ್ಮ ನೋಡು ಎಲ್ಲ ಇದನ್ನ ಹೆಂಗೆ ಜೋಪಾನ ಮಾಡ್ತಾಳ. ನರ್ಸರಿ ಅಂದ್ರೆ ಹಂಗೆ ಅನಕ್ಕ, ಎಲ್ಲ ಒಗತಿ ಮಾಡಿದಾಗನ ಆಗೋದಿಲ್ಲ, ಒಬ್ಬಾಕೆ ಮಾಡತ್ತಾಳ ನೋಡು ಅಮ್ಮ. ಹಾಂ, ಎಷ್ಟು ತರು ಬೇಕಾಗಿತ್ರಿ? ಅಲ್ಲಿ ನಮ್ಮ ಮಾವಾರ ನೋಡತ್ತಾರ್ರಿ, ನೋಡಿ ಹೇಳ್ತಾರೆ.
ತಂಗಿ, ಇದವ ಇಲ್ಲಿ ಡಬ್ಬು ಮೆಣಸಿನ್ಕಾಯ್ದು ಮತ್ತು ಖಾರದ ಮೆಣಸಿನ್ಕಾಯಿ ತರು ಎಲ್ಲಿದಾವ?
ಕಾಕರ ಇವರಿ.
ಇವನವ ನನಗೆ ಇವನೊಂದು ಎರಡು ಸಾವಿರ ಕೊಡು, ಅವನೊಂದು ಎರಡು ಸಾವಿರ ಕೊಡು.
ಹಾಂ ಕಾಕಾರಿ.
ಅಲ್ಲಿ ತಂಗಿ, ದೊಡ್ಡವ್ರು ಯಾರು ಹಿರಿಯರಿಲ್ಲ?
ಇಲ್ರಿ ಕಾಕರ, ಅಪ್ಪ ಈಗ ಊಟಕ್ಕೆ ಹೋದ್ರೆ ನಾನು ನೋಡತ್ತೇನ್ರಿ ಈಗ.
ಹ್ಞೂ ಸರಿ ಆಯ್ತು ತಂಗಿ.
ಏ ಹಾವಾಡಿಗ.
ಹಾಂ ಹೇಳವರ.
ನೋಡು, ನಾನೊಬ್ಬಕ್ಕೆ ಫೋಟೋ ತೋರಿಸ್ತೇನೆ ನಿಂಗೆ. ಆಕಿನ ನೀನು ಹೋಗಿ ನಿನ್ನ ಹಾವು ಬಿಟ್ಟು ಕಡಿಸಿ ಆಕಿನ ಕೊಲ್ಲಬೇಕು.
ಆಯ್ತು ರೀ ಅವರ, ನೀವು ರೊಕ್ಕ ಕೊಡ್ತೇನಂದ್ರೆ ನಾವೆಲ್ಲ ಮಾಡಕ್ಕೆ ರೆಡಿ.
ಹೇಳಿದ ಕೆಲಸ ಅಷ್ಟೇ ಮಾಡಬೇಕು. ಆಕೆ ಫೋಟೋ ತೋರಿಸ್ತಾನೆ ನೋಡಿ ಇಲ್ಲಿ ಮೊಬೈಲ್ದಾಗ.
ಹಾಂ ರೀ, ಒಂದು ಸಲ ಈ ಫೋಟೋ ನಾನು ನೋಡಿನಂದ್ರೆ ಇವ್ರು ಎಲ್ಲಿ ಇರ್ತಾರೋ ನನಗೆ ಅಡ್ರೆಸ್ ಅಷ್ಟು ಹೇಳ್ಬಿಡ್ರಿ. ಆಯಿತು, ನಿಮ್ಮ ಕೆಲಸ ಆಯ್ತಂತ ತಿಳ್ಕೊಂಬಿಡುದ್ರಿ.
ಹ್ಞೂ, ಇವಳನ್ನ ಏನಾದರೂ ನೀನು ನೀನು ಹಾವು ಬಿಟ್ಟ ಹಾವು ಇದನ್ನ ಮಾಡಿಸಿರ ನಿನಗೆ ನಾನು ಐದು ಸಾವಿರ ರೂಪಾಯಿ ಕೊಡ್ತೇನೆ.
ಬರೀ ಐದು ಸಾವಿರ? ಬರೀ ಐದು ಸಾವಿರ ಏನವ?
ಹ್ಞೂ, ಮತ್ತೆಷ್ಟು ಕೊಡ್ಬೇಕು ನಿನಗೆ ಐದು ನಿಮಿಷದ ಕೆಲಸಕ್ಕೆ?
ಐದು ನಿಮಿಷದ ಕೆಲಸನಾಗಲಿ ಒಂದು ಸೆಕೆಂಡ್ ಕೆಲಸನಾಗಲಿ ಅವ ತಾಯಿ, ಹಾಂ ಅದು ಜೀವ ಹೋಗುತ್ತೆ. ಏನಿಲ್ಲ ಅಂದ್ರೂ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ಬೇಕವ.
ಇಪ್ಪತ್ತು ಸಾವಿರನ? ಹ್ಞೂ ಸರಿ ಆಯಿತು, ಕೊಡ್ತೀನಿ, ಅಷ್ಟು ಕೆಲಸ ಮಾಡು.
ಸರಿ ಆಯ್ತವ, ಎಲ್ಲಿರ್ತಾರೆ ಇವರು?
ಈಗ ಹೊಲಕ್ಕೆ ಹೋಗಿದ್ದಾಳೆ, ಇಲ್ಲೇ ಇಲ್ಲೇ ಪಕ್ಕದಾಗ ಹೊಲ ಐತಂದು ಅಲ್ಲಿಂದ ಇದು ನರ್ಸರಿ ಮೆಣಸಿನ ತರು ತಗೊಂಡು ಹೊಲಕ್ಕೆ ಹೊಕ್ಕಾಳ. ಏನು ಆಕಿ ಅಲ್ಲೇ ಅಲ್ಲೇ ಹೋಗುವಂಗೆ ಮಾಡ್ಬಿಡು. ಅಲ್ಲೇ ಬಂತು ಕಡಿತು ಅನ್ನೋಂಗ ನನ್ನ ಮೇಲೆ ಗೊತ್ತಾಗಲ್ಲ, ನಿನ್ನ ಮೇಲೆ ಗೊತ್ತಾಗಲ್ಲ.
ಆಯ್ತು ಬಿಡವ್ವ, ಆಯಿತು.
ತಗೋ, ಇದರಲ್ಲಿ ಈಗ ಅಡ್ವಾನ್ಸು ಎರಡು ಸಾವಿರ ರೂಪಾಯಿ ಅದಾವು, ಮಿಕ್ಕಿದ್ದನ್ನ ನಾ ಕೊಡ್ತೇನಂತೆ.
ಏನವ್ವ ಅಡ್ವಾನ್ಸ್ ಎರಡು ಸಾವಿರ ಕೊಡತಿ? ಅಡ್ವಾನ್ಸು ಹತ್ತು ಸಾವಿರ ಕೊಡು, ನಿನ್ನ ಕೆಲಸ ಮುಗಿದ ಮೇಲೆ ಹತ್ತು ಸಾವಿರ ಕೊಡುವಂತೆ.
ಹ್ಞೂ ಆಯ್ತು ತಗೋ.
ಹ್ಞೂ ಆಯ್ತು ತಗೋರವ್ವ, ಮಾಡ್ತೀನಿ.
ಆಟ ಆಡತ್ತಿಲಿ ಆಟ, ನೀನು ಮಾಡೋ ತಪ್ಪಿಗೆಲ್ಲ ನನ್ನ ಗಂಡ ನನ್ನ ಹೊಡಿತಾನ. ಇನ್ನು ಮುಂದೆ ಇದಕ್ಕೆ ಯಾವುದು ನನ್ನ ಹೆಸರು ಬರೋದಿಲ್ಲ ಅಷ್ಟೆ.
ಭಾಗ್ಯವ್ವ, ಹೋಗಿ ಬುಟ್ಟಿ ತೊಗೊಂಬರೋಗ್ರವ್ವ. ಅವರು ಟ್ರೇ ಕೊಡೋದಿಲ್ಲ ಅಂತ, ಅದಕ್ಕೆ ಬುಟ್ಟ್ಯಾಗ ಇಟ್ಕೊಂಡು ಹೋಗೋಣ್ರಿ ಹಗರ್ಸೆ. ಎರಿ ಮನೆ ಹಾಕೊಂಬರ್ರಿ ಅದ್ರಾಗ.
ಹಾಂ ರೀ ಯಜಮಾನ್ರ, ಬುಟ್ಟಿ ತೊಗೊಂಡು ಬರಬೇಕು, ಬಂದ ಅರಾಗಿದ್ರೆ ಮಾಡಿರತ್ತೆ.
ತಂಗಿ, ಆ ಕಡೆ ಮೂಲ್ಯಾಗ ಬರ್ಬೇಕಾ? ಬಾ ಇಲ್ಲಿ ತೋರಿಸ್ತಾನೆ.
ಆ ಕಡೆ ದೂರ ಇಟ್ಬಿಟ್ಟ ಬುಟ್ಟಿನ.
ನಾ ಈ ಕಡೆ ನೋಡ್ತಿರ್ತಾನ ತಂಗ್ಯವ. ಹ್ಞೂ, ನಮ್ಮದಕ್ಕೆ ಹಾವು ಬಿಟ್ಟಾಯಿತು. ಇನ್ನು ನಮ್ಗೆ ಹಾವು ಕೆಲಸ ಮಾಡಿಬಿಟ್ರೆ ಮುಗ್ದೋಯ್ತು, ದುಡ್ಡಿಗೆ ದುಡ್ಡು.
ಭಾಗ್ಯವ ಲಘು ಬುಟ್ಟಿ ತಗೊಂಡು ಆ, ಬ- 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 ಬ. ಅಯ್ಯೋ ತಂಗಿ, ತರ ಮೇಲೆ ಬಿದ್ದಿಲ್ಲ ಅಯ್ಯವ್ವ. ಏನಾತು ತಂಗಿ, ಏನಾತು? ಆ, ಹಾವು ಕಡಿತ. ಅಯ್ಯೋ, ನಾನೇನೋ ಇರ್ಬೇಕು ಕಡಿತು ಅನ್ಕೊಂಡೆ. ಆ, ಆ. ಅಯ್ಯೋ ಯಪ್ಪ, ಎಷ್ಟು ದೊಡ್ಡ ಹಾವು! ಅಕ್ಕವ್ರ, ನಿಮ್ಮ ಕಾಲಲ್ಲಿ ಹಾವು.
ಏನಾತ ತಂಗಿ, ಹಂಗ್ಯಾಕೆ ಕಿರ್ಚಿದಿ?
ಅಪ್ಪವ್ರ, ಆ ತಂಗಿಗೆ ಆ ತಂಗಿಗೆ ಆ ತಂಗಿಗೆ ಅಂತೀನಿ, ಆ ಅಕ್ಕರಿಗೆ ಆ ಅಕ್ಕರಿಗೆ ಹಾವು ಕಡಿತು, ಹಾವು ಕಡಿತಪ್ಪರೇ.
ನಾನು ಸೊಸೆಗೆ ಏನಾರ ಕಡಿತೇನ?
ಅಪ್ಪರ, ಇವ್ರಿಗೆಲ್ಲ, ಅವ್ರಿಗೆ.
ಶ್ ಶ್ ಅಯ್ಯೋ ಹಾವ, ದೊಡ್ಡ ನಾಗರಾಮ ಇದೆ. ಅಯ್ಯೋಯ್ಯೋ ಮಾರಯ್ಯ, ಇದೇನು ಎಂಥ ಎಡೆ ಎತ್ತಾ ಇದೆ, ಅಂಜಾತೇನೆ ಇಲ್ಲ.
ಏ ಸಂಗೀತಿ, ನನ್ನ ಸೊಸೆಗೆ ಹಾವು ಕಡಿಸ್ಬಿಟ್ಟೇನೆ. ಹೋಗು ನಾಗಪ್ಪ ಇಲ್ಲಿಂದ, ನಿನ್ನ ಸುಮ್ಮನೆ ಬಿಡಲ್ಲ.
ಇದೇನು ಇಲ್ಲಿ ಗುಡುಗು ಸಿಡ್ಲು ಮಳೆ ಇಲ್ಲಿ? ಅಲ್ಲ, ಇಲ್ಲೆಲ್ಲ ಬೆಂಕಿ ಹಾಕಿದಾರ. ಇಲ್ಲಿ ಏನು ಇದು, ಏನು ಮಾಯಾನ ಮಂತ್ರ ನಡೀತಾ ಇದೆಯಪ್ಪ? ಅಲ್ಲ, ಇಷ್ಟೊಂದು ಗುಡುಗು ಸಿಡ್ಲು ಏನು ನಡೀತಾ ಇದೆ? ಹಾವಿಗೆ ಬೆಂಕಿ ಹಾಕ್ತಾ ಇದೆ. ಅಯ್ಯೋ ದೇವ್ರಿ, ಹಾವು ಮಾಯ ಆಯ್ತಲ್ಲ.
ಅಯ್ಯೋ ಅಮ್ಮ, ಆ, ನನಗೆ ಕಡಿಬೇಕಾ? ಇವತ್ತು ನನ್ನ ಗಂಡ ಹೊಲಕ್ಕೆ ಹೋಗಬೇಡ ಹೊಲಕ್ಕೆ ಹೋಗಬೇಡ ಅಂದ. ನಾನೇ ಅವನ ಮಾತು ಕೇಳದೆ ಬಂದೆ. ಆಗ್ಬೇಕಾಗಿದ್ದೆ ನನಗೆ, ಆಗ್ಬೇಕಾಗಿದ್ದೆ ನನಗೆ. ಅಯ್ಯೋ ದೇವ್ರೆ, ನನಗೇನು ಆಗ್ಬಾರ್ದು. ಅತ್ತೆ ಕಾಪಾಡಿ ಅತ್ತೆ, ಅತ್ತೆ ಇಂಥ ನೋವಲ್ಲಿ ನೀವು ಬರಲೇಬೇಕು ಅತ್ತೆ, ಕಾಪಾಡಿ ಅತ್ತೆ. ನನಗೆ ನೋವು ಆಗ್ತಾ ಇದೆ ಅತ್ತೆ. ನನಗೆ ಮಗಳಿದ್ದಾಳೆ, ಅವಳ ಮೆಟ್ಟಿಗೆ ಹತ್ತೋರ್ಗು ನಾನು ಸಾಯ್ಬಾರ್ದತ್ತೆ. ಭಾಗ್ಯ, ನಿನಗೇನೂ ಆಗಲ್ಲ ಮಗಳೇ, ನಿಂಗೇನೂ ಆಗಲ್ಲ. ಆ ವಿಷ ತೆಗಿತೇನೆ, ವಿಷ ತೆಗಿತೇನೆ.
ಅಲ್ಲ, ಈ ಹುಡುಗಿ ಯಾರ ಜೊತೆ ಮಾತಾಡ್ತಾಳೆ? ಹಾವು ಹೋಯ್ತು, ಆ ಹುಡುಗಿನ ಎತ್ಕೊಂಡು ದವಾಖಾನೆಗೆ ಒಯ್ಬೇಕು. ಏನಮ್ಮ, ಈಕಿನ ನನ್ನ ಸೊಸೆನ ಒಂದು ಸ್ವಲ್ಪ ಆ ಕಡೆ ಹಾಕು.
ಹಾ ಅಪ್ಪರೇ. ಏನವ, ಹೇಳವ, ಹೇಳು. ಏ ತಂಗಿ, ತಂಗಿ ಎದ್ದೇಳು.
ತಡ ಮಾಡಿದ್ರೆ ಹುಡುಗಿ ಜೀವಕ್ಕೆ ಅಪಾಯ.
ನನ್ನ ಸೊಸೆ ಮೈಯಾಗಿಂದು ವಿಷ ತೆಗಿಲೇಬೇಕು, ವಿಷ ತೆಗಿಬೇಕು. ಇಲ್ಲಾಂದ್ರೆ ನನ್ನ ಸೊಸೆ ಸಾಯ್ತಾಳೆ. ನಾನು ತೆಗಿತೀನಿ, ತೆಗಿತೀನಿ. ಹ್ಞೂ, ಏನೂ ಆಗಲ್ಲ ತಂಗಿ, ಏನೂ ಆಗೋದಿಲ್ಲ, ಸ್ವಲ್ಪ ಹುಷಾರಾಗಿರಿ. ಅನ್ನಾರ ಅನ್ನಾರ, ನಿಮ್ಮದು ಒಂದು ಖರ್ಚು ಬಿದ್ರೆ ಕೊಡ್ರಿ, ಇಲ್ಲಾಂದ್ರೆ ನಾನು ವೇಲ ವೇಲ್ ತಗೊಂಡು ರೆಕ್ಕೆ ಕಾಲು ಕಟ್ರಿ, ಕಾಲು ಕಟ್ಟಿ ಆ, ಬಾಯಿಂದ ಇಸ ತೆಗೆದು ಬಿಡ್ತೀನಿ, ಎಲ್ಲ ಹೊಟ್ಟೋಗುತ್ತೆ.
ಬೇಡವಾ ತಂಗಿ, ನೀನು ಒಂದು ಕಾಲಿಗೆ ಅರ್ಬಿ ಕಟ್ಟು, ಅದನ್ನು ಆಕಿನ ತೊಗೊಂಡು ದವಾಖಾನೆಗೆ ಕರ್ಕೊಂಡು ಹೋಗ್ತೇನೆ. ಪಾಪ ನಮ್ಮ ಹೊಲಕ್ಕೆ ಬಂದಾಳ, ತರು ಒಯ್ಯಾಕಂತ ಇಲ್ಲಿ ಕರ್ಕೊಂಬಂದು, ಅಯ್ಯಯ್ಯೋ, ಏನಾರ ಆದ್ರೆ ಅವ್ರ ಮನೆಯನ್ನಾರು ನಮ್ಮನ್ನು ಸುಮ್ಮನೆ ಬಿಡ್ತಾರನ?
ವಿಷ ತಕ್ಕೋತಾ ಇದ್ದೀನಿ.
ಅಯ್ಯೋ, ಇದೇನು ಹಾವು ಕಡ್ದದ್ದು ಮಾಯ ಆತ? ಇದೇನು ಅಯೋಮಯ ಆಗತ್ತಲ್ಲ. ಅಲ್ಲ, ಕಾಲಿಗೆ ರಕ್ತ ಬರತ್ತಿತ್ತು ಹಾವು ಕಡ್ದದ್ದು, ಈಗ ನೋಡಿದ್ರೆ ರಕ್ತನೂ ಇಲ್ಲ ಏನೂ ಇಲ್ಲ, ಎರಡ್ಲ ಹೊರಟೋಯ್ತು. ಹೆಂಗಿದೆ ಹಾಗೆ ಇದೆ, ಹಸಿರು ಆಗ್ತಿಲ್ಲ, ಏನೂ ಆಗ್ತಾಯಿಲ್ಲ. ಆದರೂ ಈಕಿನ ದವಾಖಾನಿಗೆ ಕರ್ಕೊಂಡು ಹೋಗೋದು ಬರೋಬ್ಬರ. ತಂಗಿ ಎದ್ದೇಳುವ, ಎದ್ದೇಳು.
ಮಾವರ ಹುಷಾರ್ರಿ, ಅಕ್ಕನ ಅಜ್ಜಿ ಅದಾಳ, ನಿಮಗೂ ವಯಸ್ಸಾಗೈತಿ, ಹುಷಾರ್ರಿ ಎತ್ಕೊರಿ.
ಹ್ಞೂನವ್ವ, ಹುಷಾರಾಗಿ ಎತ್ಕೊಂಡು ಅಲ್ಲಿ ಗಾಡ್ಯಾಗ ಹಾಕೊಂಡು ಹೋಗೋಣ ನಡಿ. ದವಾಖಾನಿಗೆ ಹೋಗೋಣ, ಗಿಡಮೂಲಿಕೆ ಇರೋ ಕಡೆ ಹೋಗೋಣ.
ಮಾವರ ಅದೇನೋ ಅಯೋಮಯನ ಆಗೋಗೈತಿ, ಅಕ್ಕರ ಕಾಲಿಗೆ ಕಡ್ದದ್ದು ಇದೇ ದಾಟೋಗೈತಿ. ರಕ್ತ ಇಲ್ಲಾಂದ್ರೆ ಇಲ್ಲೇ ಗಿಡಮೂಲಿಕೆ ಕೊಡ್ತಾರಲ್ಲ ಅವ್ರ ಕಡೆ ಹೋದ್ರೆ ಅದು ನಡೀರಿ.
ಹ್ಞೂ ಆಯ್ತು ನಡಿವ.
ಅಯ್ಯೋ ದೇವ್ರೆ, ಅಲ್ಲ ಈ ನರ್ಸರಿಗೆ ಬಂದು ಇಲ್ಲಿ ಹೆಂಗೆ ಹಾವು ಬಂತು ಅಂತೀನಿ. ಇಲ್ಲಿ ಹಾವು ಅಲ್ಲ ಒಂದು ಇರುವೆ ಕೂಡ ಬರಲ್ಲ, ಇಲ್ಲಿ ಹೆಂಗೆ ಬಂತದು? ಯಾರೋ ಏನೋ ಅಯ್ಯೋ ಮಾಡ್ದಂಗಿದೆ. ಅಲ್ಲ ಇಲ್ಲಿ ಹೆಂಗೆ ಬಂತಿದು? ಪಾಪ ಆ ಹುಡುಗಿ ಜೀವ ಉಳಿದ್ರೆ ಸಾಕು. ಅಲ್ಲ ಇಲ್ಲಿಗೆ ಬಂದು ಹಾವು ಕಡಿಸ್ಕೊಂಡಂಗಾಯ್ತಲ್ಲ. ಹ್ಞೂ ಆ ಹೆಣ್ಮಗಳು ಬಿದ್ದು ನಮ್ಮ ತರು ಎಲ್ಲ ಹಾಳು ಮಾಡಿದ್ಲು. ಇರ್ವಾತು ಬಿಡು, ಹಾಳಾದ್ರೆ ಆಗಲಿ, ಏನು ಒಂದು ಸಾವಿರ ತರು ಹಾಳಾಗ್ಯಾವ ಆಯಿತು ಸಾಕು. ಆ ಹುಡುಗಿ ಜೀವ ಉಳಿದ್ರೆ ಪಾಪ ಎಲ್ಲಾರ ದೇವ್ರು ಕೊಟ್ಟ ಕೊಡ್ತಾನೆ. ಒಳ್ಳೆ ಮನಸ್ಸಿದೆ ತಂಗಿ ನಿನಗೆ. ಇದನ್ನೆಲ್ಲ ಮಾಡಿರೋದು ಆ ಚಂಡಾಳಿ ನನ್ನ ಸೊಸೆ. ಅವಳನ್ನ ಸುಮ್ಮನೆ ಬಿಡೋದಲ್ಲ, ಅವಳನ್ನ ಸುಮ್ಮನೆ ಬಿಡೋ ಮಾತ ಇಲ್ಲ. ಅವಳಿಗಿದೆ ಗತಿ, ಅವಳಿಗಿದೆ. ಅಮ್ಮ ತಾಯಿ ದುರ್ಗಾ ಮಾತೆ, ನನಗೆ ಶಕ್ತಿ ಕೊಡಮ್ಮ, ಶಕ್ತಿ ಕೊಡು. ನನ್ನ ಚಿಕ್ಕ ಸೊಸೆನ ಕೊಲ್ಲುವಷ್ಟು ಮಟ್ಟಕ್ಕೆ ಬಂದವಳೆ ನನ್ನ ದೊಡ್ಡ ಸೊಸೆ. ಮೊದಲು ನನ್ನ ಕೊಂದ್ಲು, ಈಗ ಇವಳ ಕೊಲ್ಲಕ್ಕೆ ಹೋಗ್ತಾ ಇದ್ದಾಳೆ. ಇವಳಿಗೆ ದುರಾಸೆ ಹೆಚ್ಚಾಗಿದೆ. ಆ ದುರಾಸೆನೆಲ್ಲ ಇಳಿಸೋ ನನಗೆ ಶಕ್ತಿ ಕೊಡಮ್ಮ, ಶಕ್ತಿ ಕೊಡು. ನಾನೇನು ಕೊಲ್ಲಲ್ಲ, ಕೊಂದು ಪಾಪನ ನನ್ನ ಕೈಗೆ ಅಂಟಿಸ್ಕೊಳ್ಳಲ್ಲ. ನೀವು ನನ್ನ ಭೂಮಿ ಕಳಿಸ್ಬೇಕಾದ್ರೆ ಹೇಳಿದ್ರ ನಿನ್ನಿಂದ ಯಾವ ಕೊಲೆನೂ ಆಗಬಾರ್ದು ಅಂತ. ಅದಕ್ಕೆ ನಾನು ಯಾವ ಕೊಲೆನೂ ಮಾಡಲ್ಲ. ಆದರೆ ಅವಳಿಗೆ ತಕ್ಕ ಪಾಠ ಕಲಿಸ್ತೀನಿ. ನಂಗೆ ಶಕ್ತಿ ಕೊಡಿ ತಾಯಿ, ಶಕ್ತಿ ಕೊಡಿ. ಯಾಕೋ ನನ್ನ ಶಕ್ತಿನ ಕುಗ್ಗು ಹಾಗಾಗಿದೆ. ಈಗ ಜಾಸ್ತಿ ಜನರ ಹತ್ರ ಕಾಣಿಸ್ಕೊಳ್ಳೋದ್ರಿಂದ ನನ್ನ ಶಕ್ತಿ ಕುಗ್ಗಿದೆ. ತಾಯಿ ಶಕ್ತಿ ಕೊಡಮ್ಮ. ಮಗಳೇ, ನೀನು ನಿನ್ನ ಶಕ್ತಿನ ಕಳ್ಕೊಂಡಿದೀಯ ಮಗಳೇ. ಈಗ ನಿನ್ನ ಶಕ್ತಿಯನ್ನು ನಿನಗೆ ಹಿಂಪಡೆಯಲು ಸಾಧ್ಯವಿಲ್ಲ. ನೀನು ಈಗ ಪ್ರೇತಾತ್ಮ ಅಷ್ಟೇ, ನಿನಗೆ ಯಾವ ಶಕ್ತಿನೂ ಇಲ್ಲ. ಇದ್ದದ್ದೊಂದು ಅಲ್ಪ ಸ್ವಲ್ಪ ಶಕ್ತಿನೂ ನಿನ್ನ ಸೊಸೆ ಈಗ ಹಾವು ಕಡ್ದ ಕಾಲಿಗೆ ನೀನು ಅದನ್ನು ಹಾಕ್ಬಿಟ್ಟಿದೀಯ. ಹೀಗಾಗಿ ನಿನ್ನ ಶಕ್ತಿಯೆಲ್ಲ ವಿಫಲವಾಗಿದೆ ಮಗಳೇ. ಅಮ್ಮ, ಹೆಂಗಾದ್ರೂ ಮಾಡಿ ನನ್ನ ಶಕ್ತಿನ ನನಗೆ ಕೊಡಿ, ಇಲ್ಲ ಅಂದರೆ ನನ್ನ ಸೊಸೆ ಅಟ್ಟಹಾಸನ ನಿಲ್ಸಕ್ಕಾಗಲ್ಲ. ಆಯಿತು ಮಗಳೇ, ನಿನ್ನಿಂದ ಯಾವ ಅನಾಚಾರನೂ ಅಪಚಾರನೂ ಆಗಬಾರದು. ಅವಳಿಗೆ ತಕ್ಕ ಪಾಠ ಕಲಿಸೋ ಜವಾಬ್ದಾರಿ ನಿಂದು. ಆದರೆ ಅವಳ ಸಾಯುವಾಗೆ ಅವಳ ಹಣೆ ಬರ ಬರೆಯೋದು ನೀನು ಅಲ್ಲ, ನಾನು ಅಲ್ಲ, ಅಲ್ಲಿ ಮೇಲೆ ಕುಂತ ಪರಮಾತ್ಮ. ಹಾಗೆ ಅವಳಿಗೆ ಸಾವು ಬಂದಾಗ ಆ ಯಮರಾಜನೇ ಕರ್ಕೊಂಡು ಹೋಗ್ತಾನೆ. ನೀನಾಗಲಿ ನಾವಾಗಲಿ ಏನೂ ಮಾಡೋಕ್ಕಾಗಲ್ಲ. ಆದರೆ ಅವಳು ಈಗ ಮಾಡೋ ಕಾಟಕ್ಕೆ ಅವಳಿಗೆ ನೀನು ತಕ್ಕ ಪಾಠನ ಕಲಿಸ್ಬೋದು ಮಗಳೇ. ಆಯಿತು, ನಾನು ನಿನಗೆ ನನ್ನ ಶಕ್ತಿನ ದಾರಿ ಎರಿತೀನಿ. ನೀನು ಜಯಶಾಲಿಯಾಗಿ ಬಾ ಮಗಳೇ, ಜಯಶಾಲಿಯಾಗಿ ಬಾ. ಮಗಳೇ, ನನ್ನ ಶಕ್ತಿನ ನಿನಗೆ ದಾರಿ ಎರೆದಿದ್ದೀನಿ. ಹೋಗು ಮಗಳೇ, ಹೋಗು, ನಿನ್ನ ಸೊಸೆಗೆ ಒಂದು ಬುದ್ಧಿ ಕಲಿಸಿ ಬಾ. ಆಯಿತು ತಾಯಿ, ನನ್ನ ತಾಯಿ ನೀನು, ಆಯಿತು.